ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? I hope ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ರೀ. ನಾನು ಕೂಡ ಸೂಪರ್ ಆಗದೀನಿ.
ವರಮಹಾಲಕ್ಷ್ಮಿ
ಲಕ್ಷ್ಮಿ ಹಬ್ಬದ ಒಂದಿನ ಮುಂಚೆ ನಾನು ಯಾವ ರೀತಿಯಾಗಿ ಪೂಜೆಗೆ ಪ್ರಿಪ್ರೇಷನ್ ಮಾಡ್ಕೋತೀನಿ ಮತ್ತು ಮನಿನ ಕ್ಲೀನಿಂಗ್ ಮಾಡ್ಕೋತೀನಿ, ಮಾರ್ಕೆಟ್ ಮಾಡ್ಕೊಂಡು ಬರ್ತೇನೆ ಅಂತ ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹಂಗಂದ್ರೆ ಬರ್ರಿ ಇವತ್ತಿನ ದಿನ ಹೆಂಗಿತ್ತಂತ ನೋಡೋಣ.
ಸ್ವಲ್ಪ ಪಾಕೆಟ್ ಅಗಲ್ ಮಾಡದ.
ಎಲ್ಲ ತೋರ್ಸ, ಎಷ್ಟ್ ಚಂದ ನೋಡಾಡತ್ತ ಅಂದಲ್ಲ.
ಹಾ, ಅಲ್ಲೇ.
ಮಸ್ತ್ ಕಾಣ್ಸತ್ತಲ್ಲ, ಇಟ್ಬಿಡ್ರಿ.
ಯಜಮಾನ್ರು ಫಿಶ್ ಪಾಟ ಕ್ಲೀನ್ ಮಾಡಿದಾರ್ರಿ. ಯಾಕಂದ್ರೆ ಭಾಳ ಗಲೀಜಾಗ್ಬಿಟ್ಟಿತ್ತು. ಹಾಗಾಗಿ ಅದ್ರೊಳಗಿರುವ ಸ್ಟೋನ್ ಎಲ್ಲ ತೆಗೆದು ಕ್ಲೀನ್ ಮಾಡಿ ಫಿಶ್ ಪಾಟ್ ಅದು ತೊಳೆದು ಮತ್ತು ಬೇರೆಯರ್ದ ಫಿಶ್ ತೊಗೊಂಬಂದು ಅದ್ರೊಳಗೆ ಹಾಕಿದ್ರೆ. ಯಾಕಂದ್ರೆ ಇದ್ದಿದ್ದ ಫಿಶ್ ಎಲ್ಲ ಯಾಕೋ ಗೊತ್ತಿಲ್ಲ ರೀ, ಅವು ಸತ್ತೋದ್ವು. ಹಾಗಾಗಿ ಅವನ್ನೆಲ್ಲ ತೆಗೆದು ಚೆಲ್ಲಿ ಫಿಶ್ ಪಾಟ್ ನೀಟಾಗಿ ಎಲ್ಲ ಯಜಮಾನ್ರು ವಾಶ್ ಮಾಡಿ ಅದಕ್ಕೆ ಬೇರೆ ಫಿಶ್ನ ತಂದು ಹಾಕ್ಯಾರ. ಫಿಶ್ ಪಾಟ್ ನೋಡೋಕೆ ಭಾಳ ಚಂದ ಕಾಣ್ಸತೈತಿ ಅಂತಲೇ ಹೇಳ್ಬೋದು. ನಿಮ್ಗೆ ಇಲ್ಲಿ ತೋರ್ಸಾತೇನೆ, ನೋಡ್ತಿರ್ಬೋದು ರೀ. ಒಂದು ಫಿಶ್ದಂತೂ ಅದ್ರೊಳಗೆ ಒಂದು ಕಣ್ಣು ವೈಟ್ ಐತಿ, ಒಂದು ಕಣ್ಣು ಪೂರಾ ಬ್ಲ್ಯಾಕ್ ಐತ್ರಿ. ನೋಡೋಕೆ ಒಂಥರ ಖುಷಿ ಆಗ್ತೈತಿ ಅಂತಲೇ ಹೇಳ್ಬೋದು. ಮತ್ತು ಸಾಂಗ್ ಹಚ್ಚಿತ್ತರ್ರಿ ಮನೆಯೊಳಗೆ, ಹಾಗಾಗಿ ವಿಡಿಯೋದೊಳಗೆ ಜಾಸ್ತಿ ಹಾಡಿಂದ ಸೌಂಡ ಕೇಳಿಸಾತೈತಿ ಅಂತ ಅನ್ಕೋತೇನಿ. ಬೆಳಗ್ಗೆ ಎದ್ದ ತಕ್ಷಣ ಮೂಡ್ ಏನಾದರೂ ಆಫ್ ಆದ್ರೆ ಅಥವಾ ಜಾಸ್ತಿ ಟೆನ್ಷನ್ ಏನಾದರೂ ಇದ್ರೆ ಅವಾಗಿನ ಟೈಮ್ದಾಗ ನಾವು ಒಂದು ಹತ್ತು ಹದಿನೈದು ನಿಮಿಷ ಫಿಶ್ನ ನೋಡ್ತಾ ಕೂತ್ಕೊಂಡ್ರೆ ಮೈಂಡ್ ರಿಲೀಫ್ ಆಗ್ತೈತಿ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ನಾನಂತೂ ಅದೇ ಥರ ಮಾಡ್ತೇನೆ. ನನಗೇನಾದರೂ ಜಾಸ್ತಿ ಟೆನ್ಷನ್ ಆದಾಗ ಒಂದು ಹತ್ತು ಹದಿನೈದು ನಿಮಿಷ ಫಿಶ್ ನೋಡ್ತಾ ಕೂತ್ಕೊಂಡ್ರೆ ಮೈಂಡ್ ರಿಲೀಫ್ ಆಗ್ತೈತಿ. ಹಾಗಾಗಿ ನನ್ಗೆ ಫಿಶ್ ಪಾಟ್ ಅಂದ್ರೆ ಭಾಳ ಇಷ್ಟ.
ಹಾಗಾಗಿ ಫಿಶ್ ಪಾಟ್ ಒಳಗೆ ಒಟ್ಟು ಫಿಶ್ ಇಲ್ಲಾರ್ದಂಗೆ ನಾವು ಇಡೋದಿಲ್ಲ ರೀ. ಸ್ವಲ್ಪ ಏನಾದರೂ ಫಿಶ ಏನಾದರೂ ಆಗಿ ಸತ್ರ ನಮ್ಮ ಮನೆಯವ್ರು ಮತ್ತು ಫಿಶ್ಗಳ್ನ ತಂದು ಹಾಕಿಬಿಡ್ತಾರೆ. ಅದು ಫಿಶ್ ಪಾಟ್ ಕ್ಲೀನ್ ಮಾಡೋದಾಗಲಿ, ಫಿಶ್ ತಂದು ಹಾಕೋದಾಗಲಿ ಎಲ್ಲ ಜವಾಬ್ದಾರಿನೂ ಯಜಮಾನ್ರದ. ಮತ್ತು ನಾನಿಲ್ಲೇ ಹಾಸಿಗೆ ಎಲ್ಲ ಒಗೆದು ಹಾಕಿ ಇಲ್ಲಿ ಟೆರೆಸ್ ಮೇಲೆ ಒಣ ಹಾಕಕ್ಕೆ ಬಂದೀನಿ ರೀ. ಯಾಕಂದ್ರೆ ಶ್ರಾವಣ ಮಾಸ ಚಾಲೂ ಆಗೋಕೆ ಮುಂಚೆನೇ ನಾನು ಹಾಸಿಗೆ ಎಲ್ಲ ಒಗೆದು ಹಾಕಿ ಮನಿನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ರೀ. ಆದರೂ ಏನೋ ಗೊತ್ತಿಲ್ಲ, ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಲಿಲ್ಲ ಅಂದ್ರೆ ಮನ್ಸಿಗೆ ಸಮಾಧಾನ ಆಗೋದಿಲ್ಲ ರೀ. ಪೂಜೆ ಮಾಡೋಕ್ಕೋ ಏನೋ ಒಂಥರ ಹಳ ಹಳ ಅನ್ನಿಸ್ತೈತಿ. ಹಾಗಾಗಿ ನಾನು ಎಲ್ಲ ಹಾಸಿಗೆನ ಒಗೆದು ಹಾಕಿ ಮನಿನ ಕ್ಲೀನ್ ಮಾಡಿಕೊಂಡೆ. ಮತ್ತು ಫ್ರಿಜ್ಜನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋದಿತ್ತು ರೀ, ಅದನ್ನು ಈವ್ನಿಂಗ್ ಮಾಡ್ಕೊಂಡ್ರೆ ಆತಂತ. ಸ್ವಲ್ಪ ಮಾರ್ಕೆಟ್ಗೆ ಅದು ಹೋಗೋದಿತ್ತು, ಹಾಗಾಗಿ ನಾನಿಲ್ಲೇ ಎಲ್ಲ ಕೆಲಸನೂ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದೆ. ಮತ್ತು ಬೆಳಗ್ಗೆಲಿಂದ ಏನೂ ಊಟ ನಾಷ್ಟ ಮಾಡಿದ್ದಿಲ್ಲ ರೀ, ಬರೀ ಕೆಲಸ ಕೆಲಸನ ಅನ್ನೋದು ಆಗ್ಬಿಟ್ಟಿತ್ತು. ಸ್ನಾನ ಮಾಡ್ಕೊಂಡ್ಮೇಲೆ ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾನು ಬೆಳಗ್ಗೆನ ನಾಷ್ಟಕ್ಕಂತ ಹೇಳಿ ಪಲಾವ್ ಮಾಡಿದ್ದೆ ರೀ. ಊಟ ಮಾಡಿಕೊಂಡೆ, ಪಲಾವ್ ರೈಸ ಮತ್ತು ಮೊಸರು ಹಾಕ್ಕೊಂಡು ಊಟ ಮಾಡಿಕೊಂಡು ಆಮೇಲೆ ನಾನು ಬೆಡ್ಶೀಟ್ ಕವರ್ನ ಚೇಂಜ್ ಮಾಡೋದಿತ್ತು ರೀ. ಹಾಗಾಗಿ ಬೆಡ್ಶೀಟ್ ಕವರ್ ನಾನು ಒಗೆದು ಹಾಕಿದ್ದೆ ರೀ, ಮತ್ತು ಪಿಲ್ಲೋ ಕವರ್ನು ಕೂಡ ಒಗೆದು ಹಾಕಿದ್ದೆ. ಈಗ ಒಗೆದಿಟ್ಟಿದ್ದ ಹಾಸಿಗೆ ಒಳಗಿಂದ ತೊಗೊಂಡು ನಾನು ಬೆಡ್ಶೀಟ್ನ ಹಾಕಾತೀನಿ ಮತ್ತು ಪಿಲ್ಲೋ ಕವರ್ನ ಹಾಕಾತೀನಿ. ಶ್ರಾವಣ ಮಾಸದಾಗ ಒಂಥರ ಇಡೀ ತಿಂಗಳ ಹಬ್ಬ ಅಂತಲೇ ಹೇಳ್ಬೋದು ರೀ. ಮಂಗಳಗೌರಿ ಪೂಜೆ, ಶುಕ್ರ ಗೌರಿ ಪೂಜೆ ಇರ್ತೈತಿ, ಮತ್ತು ಒಬ್ಬೊಬ್ರು ತಿಂಗಳಾನ್ಗಟ್ಲೆ ಶ್ರಾವಣ ನಡೆಸ್ತಾರೆ. ಅಲ್ದ ಗುಡಿ ಒಳಗೆ ಭಜನೆ ಪುರಾಣ ಎಲ್ಲ ಇರ್ತೈತಿ. ಹಾಗಾಗಿ ಇದು ಪೂರ್ತಿ ಇಡೀ ತಿಂಗಳ ಹಬ್ಬದ ದಿನಾನ ಅಂತಲೇ ಹೇಳ್ಬೋದು ರೀ. ಈ ತಿಂಗಳ ಅಂತೂ ಪಂಚಮಿ ಹಬ್ಬನೂ ಬಂದೈತ್ರಿ, ರಾಖಿ ಹಬ್ಬ ಬಂದೈತಿ, ಮತ್ತು ಈ ತಿಂಗಳ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳಗೌರಿ ಪೂಜೆ, ಶುಕ್ರ ಗೌರಿ ಪೂಜೆ, ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿ ಇಡೀ ತಿಂಗಳ ಬ್ಯುಸಿನ ಅದೇವಿ ಅಂತಲೇ ಹೇಳ್ಬೋದು ರೀ. ಈ ತಿಂಗಳ ಅಂತೂ ಹೆಣ್ಮಕ್ಳಿಗೆ ಸ್ವಲ್ಪ ರೆಸ್ಟನ್ನು ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗಂತೂ ಹಂಗೆ ಆಗ್ಬಿಟ್ಟೈತ್ರಿ. ಹಬ್ಬ ಅನ್ನೋದು ಕ್ಲೀನ್ ಮಾಡ್ಕೊಳ್ಳೋದು, ಕೆಲಸ ಮಾಡೋದು, ಹಬ್ಬದ ಅಡಿಗೆ, ಪೂಜೆ ಅಂತ ಹೇಳಿ ಬರೀ ಅದು ಆಗ್ಬಿಟ್ಟೈತಿ. ಮಗನ್ಗೆ ಅಭ್ಯಾಸ ಮಾಡ್ಸೋಕ್ಕೂ ಸ್ವಲ್ಪ ಟೈಮ್ ಸಿಗತ್ತಿಲ್ಲ. ಮತ್ತು ಸ್ವಲ್ಪ ಟೈಮ್ ಸಿಕ್ತಪ್ಪ ಅನ್ನೋ ಮಟ್ಟ ಅಂದರೆ ಸ್ವಲ್ಪ ವಿಡಿಯೋ ಆದರೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಫೋನ್ ಹಿಡ್ಕೊಂಡು ಕುಂತ್ಬಿಡ್ತೀವಿ. ಹಾಗಾಗಿ ಈ ತಿಂಗಳ ಪೂರ್ತಿ ಬ್ಯುಸಿ ಅಂತಲೇ ಹೇಳ್ಬೋದು ಹೆಣ್ಮಕ್ಳು. ನನ್ನ ಅನಿಸಿಕೆ ಅಷ್ಟು ಕೆಲಸ ಇರ್ತೈತಿ ಈ ತಿಂಗಳದೊಳಗೆ. ಇದು ಪೂರ್ತಿ ಹಬ್ಬದ ತಿಂಗಳನ ಅಂತಲೇ ಹೇಳ್ಬೋದು ರೀ. ಬೆಡ್ಶೀಟ್ ಎಲ್ಲ ಹಾಕಿದ್ದೆ ರೀ, ನೋಡ್ತಿರ್ಬೋದು ಆಲ್ಮೋಸ್ಟ್ ಈ ರೀತಿಯಾಗಿ ಕಾಣತೈತಿ ಪಿಲ್ಲೋ ಕವರ್ ಬೆಡ್ಶೀಟ್ ಅದು ಎಲ್ಲ. ಅದು ಹಾಕಿದ ಮೇಲೆ ಸ್ವಲ್ಪ ಈವ್ನಿಂಗ್ ಮಾರ್ಕೆಟ್ಗೆ ಹೋಗೋದಿತ್ತಲ್ರಿ. ಯಜಮಾನ್ರ ಲಿಸ್ಟ್ ಮಾಡ್ಕೊಂಡು ಬಿಡ, ಏನೇನು ಬೇಕಾ ಜಲ್ದಿನ ಹೋಗಿ ತೊಗೊಂಡು ಬಂದ್ಬಿಡೋಣಂತಂತ ಹೇಳಿದ್ರೆ, ಹಾಗಾಗಿ ಆದಷ್ಟು ಟೈಮ್ ಎಷ್ಟು ಆಗ್ತೈತಿ ಅಷ್ಟು ಕವರ್ ಮಾಡೋಕೆ ನಾನು ನೋಡ್ಕೊಂಡೆ ರೀ. ಯಾಕಂದ್ರೆ ಈವ್ನಿಂಗ್ ಮತ್ತು ಮಗನ್ಗೆ ಅಭ್ಯಾಸ ಮಾಡ್ಸೋದಿರ್ತೈತಿ, ಅಡ್ಗೆ ಮಾಡೋದಿರ್ತೈತಿ. ಹಾಗಾಗಿ ನಾನು ಹಾಗಾಗಿ ಟೈಮ್ ಕವರ್ ಮಾಡೋಕೆ ನಾನು ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಲಿಸ್ಟ್ ಮಾಡಿ ಇಟ್ಟೆ ಅಂದರೆ ಯಜಮಾನ್ರ ಕೈಯಾಗ ಇದು ಲೆಟ್ರ್ ಕೊಟ್ಟೆ ಅಂದ್ರೆ ಅವ್ರು ಹೋಗಿ ಏನೇನು ಐಟಮ್ ಬೇಕಲ್ರಿ ಪೂಜೆಗೆ ಅದನ್ನೆಲ್ಲ ತೊಗೊಂಡು ಬರ್ತಾರೆ. ಮತ್ತು ಅವರೊಬ್ರು ಹೋಗೋಕೆ ಆಗಲಿಲ್ಲ ಅಂತಂದ್ರೆ ಅವ್ರ ಜೊತೆ ನಾನು ಹೋಗ್ತೀನಿ ರೀ. ಹೋಗಿ ಏನೇನು ಐಟಮ್ ಎಲ್ಲ ತರೋದಿರ್ತೈತಿ ಈ ಲೆಟ್ರ್ ಒಳಗೆ ನಾನು ಲಿಸ್ಟ್ ಒಳಗೆ ಟಿಕ್ ಮಾಡ್ತೀನಿ, ಏನು ತೊಗೊಂಡಿರ್ತೀನಿ ಅದನ್ನು ತೊಗೊಲಾರ್ದ ಟಿಕ್ ಮಾಡಿರೋದಿಲ್ಲ ರೀ. ಏನೇನು ಐಟಮ್ ಬೇಕಲ್ಲ ಅದನ್ನೆಲ್ಲ ತೊಗೊಂಡು ಬರ್ತೀನಿ. ಈ ರೀತಿ ಮಾಡಿದ್ರೆ ಪೂಜೆಗೆ ಏನೇನು ಐಟಮ್ ಬೇಕಲ್ರಿ ಅದೇನು ಮಿಸ್ ಆಗೋದಿಲ್ಲ. ಇಲ್ಲ ಅಂತಂದ್ರೆ ಲಿಸ್ಟ್ ಮಾಡ್ಕೊಲಾರ್ದ ಹೋದ್ರೆ ಒಂದೊಂದು ಕನ್ಫ್ಯೂಸ್ ಆಗಿ ಐಟಮ್ನ ಬಿಟ್ಟು ಬಂದುಬಿಡ್ತೀವಿ, ಮತ್ತು ಬಾರೆ ಬಾರ್ ಮಾರ್ಕೆಟ್ಗೆ ಹೋಗೋದಾಗ್ತೈತಿ ಅಂತ ನಾನು ಈ ರೀತಿಯಾಗಿ ರೂಲ್ನ ಫಾಲೋ ಮಾಡ್ಕೋತೀನಿ. ಮತ್ತು ಮನೆಗೆ ಬಂದಮೇಲೆ ಅಡ್ಗೆನೂ ಮಾಡೋದಿರ್ತೈತಿ ರೀ, ಮತ್ತು ಮಗನಿಗೂ ಅಭ್ಯಾಸ ಮಾಡ್ಸೋದಿರ್ತೈತಲ್ಲ, ಹಾಗಾಗಿ ಸ್ವಲ್ಪ ಈ ರೀತಿಯಾಗಿ ಮಾಡ್ಕೋತೀನಿ. ಆಲ್ಮೋಸ್ಟ್ ಲಕ್ಷ್ಮೀ ಪೂಜೆ ಅನ್ಬೋದು ರೀ ದೀಪಾವಳಿ ಹಬ್ಬಕ್ಕೆ, ಮತ್ತು ವರಮಹಾಲಕ್ಷ್ಮಿದ ಪೂಜೆ ಅನ್ಬೋದು, ಹಬ್ಬದ ಏನಾದರೂ ಮಾರ್ಕೆಟ್ ಇರ್ಬೋದು, ನಾವೆಲ್ಲ ಫಂಕ್ಷನಿಂದ ಇದೇ ರೀತಿ ಲಿಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂತಲೇ ಹೇಳ್ಬೋದು. ಎಲ್ಲ ಲಿಸ್ಟ್ ಮಾಡಿಕೊಂಡು ಸ್ವಲ್ಪ ಈವ್ನಿಂಗ್ ಕಸ ಗಿಸ ಹೊಡೆದು ದೇವ್ರ ದೀಪ ಹಚ್ಚೋ ಮಟ್ಟ ಅಂದರೆ ಯಜಮಾನ್ರು ಬಂದಿದ್ದರು ರೀ. ಮಾರ್ಕೆಟ್ಗೆ ಹೊಂಟಿದ್ವಿ. ಮಾರ್ಕೆಟ್ನಾಗಂತೂ ಜಗ್ಗ ಗದ್ದಲ ಐತಂತನೇ ಹೇಳ್ಬೋದು ರೀ. ಹಂಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ಆಲ್ಮೋಸ್ಟ್, ಯಾಕಂದ್ರೆ ಸುಸ್ತುನು ಭಾಳ ಆಗಾಕತ್ತಿತ್ತು ರೀ. ಹಾಗಾಗಿ ನನ್ಗೆ ಎಷ್ಟಾಗ್ತೈತೋ ಅಷ್ಟು ವಿಡಿಯೋ ಮಾಡ್ಕೊಳಕ್ಕೆ ಟ್ರೈ ಮಾಡೀನಿ ಅಂತಲೇ ಹೇಳ್ಬೋದು. ಎಲ್ಲ ಆಲ್ಮೋಸ್ಟ್ ತೊಗೊಂಡ್ವಿ ರೀ, ಐಟಮ್ ಏನೇನು ಬೇಕಾಗಿತ್ತೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಬಂದಮೇಲೆ ಫ್ರಿಜ್ಜನ್ನು ಕ್ಲೀನ್ ಮಾಡೋದು ಇನ್ನೂ ಬಾಕಿ ಇತ್ತಲ್ಲ ರೀ. ಹಾಗಾಗಿ ಫ್ರಿಜ್ ಒಳಗಿಂದ ಐಟಮ್ ಎಲ್ಲನೂ ನಾನು ತೆಗೆದು ಹೊರಗಿಟ್ಟಿದ್ದೆ. ಆಮೇಲೆ ಫ್ರಿಜ್ ಒಂದು ಅರ್ಧ ತಾಸು ಬಂದ್ ಮಾಡಿದ್ದೆ ರೀ, ಅದೆಲ್ಲ ನೀರು ಬಿಟ್ಟಿತ್ತು. ಆಮೇಲೆ ಒಂದು ಬಕೆಟ್ ಒಳಗೆ ನೀರು ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ನಾನು ಇದನ್ನು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳತ್ತೇನೆ. ಯಾಕಂದ್ರೆ ಕ್ಲೀನಾಗಿ ಒರೆಸ್ಕೋಬೇಕ್ರಿ, ಇಲ್ಲಾಂದ್ರೆ ಅದು ನಾವು ಭಾಳಷ್ಟು ದಿನ ಬಿಟ್ಬಿಟ್ರೆ ಫ್ರಿಜ್ ಎಲ್ಲ ಒಂಥರ ಸ್ಮೆಲ್ ಬರಕ್ಕೆ ಚಾಲೂ ಆಗ್ಬಿಡ್ತೈತಿ. ಹಾಗಾಗಿ ನಮ್ಗೆ ಸ್ವಲ್ಪ ಸ್ಮೆಲ್ ಬಂದಂಗೆ ಆತಂದ್ರೆ ನಾವು ಫ್ರಿಜ್ನ ಕ್ಲೀನ್ ಮಾಡ್ಕೊಂಡು ಬಿಡ್ಬೇಕು ಅಂಥೇಳಿ ನಾನು ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಹಬ್ಬ ಅಂತನ ಅಲ್ರಿ, ನನಗೆ ಫ್ರಿಜ್ ಕ್ಲೀನ್ ಇರಬೇಕು. ಯಾರಾದರೂ ಬಂದವರು ಹೊರಗ್ಲಿಂದ ಸ್ವಲ್ಪ ಫ್ರಿಜ್ ಓಪನ್ ಮಾಡಿದ ಮೇಲೆ ಏನಿದು ಸ್ಮೆಲ್ ಅಂತಂದ್ರೆ ನಮ್ಗೆ ಫ್ರಿಜ್ ಇದ್ದು ಉಪಯೋಗ ಇಲ್ಲ ಅಲ್ರಿ. ಹಾಗಾಗಿ ಸ್ವಲ್ಪ ನಾವು ಮನೆ ಒಳಗೆ ಏನೋ ಐಟಮ್ ಇರಲಿ ಅಥವಾ ಮನೆಯನ್ನ ನಾವು ಕ್ಲೀನ್ ಇಟ್ಕೊಳಕ್ಕೆ ಟ್ರೈ ಮಾಡ್ಬೇಕನ್ನಂತಂದು ನಂದು ರೂಲ್. ಹಾಗಾಗಿ ನಾನು ಫ್ರಿಜ್ ನಾ ಕ್ಲೀನ್ ಮಾಡ್ಕೊತಾನೆ ಇರ್ತೇನೆ. ಆಲ್ಮೋಸ್ಟ್ ಎಲ್ಲ ಫ್ರಿಜ್ನು ನಾನು ಕ್ಲೀನ್ ಮಾಡ್ಕೊಂಡೆ ರೀ. ಏನೋ ಫ್ರಿಜ್ ಬಂದವರೆಲ್ಲ ನೋಡಿ ಹಾಂ ನೀಟ್ ಐತಿ ಅಂತಂದ್ರೆ ಸಮಾಧಾನ. ಯಾಕಂದ್ರೆ ನಾವು ಮಾಡಿದ್ದ ಕೆಲ್ಸಕ್ಕೆ ಯಾರಾದರೂ ಅಪ್ರಿಷಿಯೇಟ್ ಕೊಟ್ರೆ ಒಂಥರ ಖುಷಿ ಆಗ್ತೈತಿ ಅಂತನಾ ಹೇಳ್ಬೋದು ರೀ. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ಮನೆ ಆಗಲಿ ಫ್ರಿಜ್ ಆಗಲಿ ಎಲ್ಲ ಕ್ಲೀನ್ ಇಟ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಹಬ್ಬದ ಏನಾದರೂ ಕೆಲಸ ಆಯ್ತಂದ್ರೆ ಪಾಪ ಮಗಗೆ ಅಭ್ಯಾಸ ಮಾಡ್ಸೋಕೆ ಟೈಮ ಸಿಗೋದಿಲ್ಲ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ನನ್ಗೆ ಹಬ್ಬದ ಕೆಲಸನ ಜಾಸ್ತಿ ಆಗಿರ್ತೈತಿ ಮತ್ತು ಅಡ್ಗೆನೂ ಮಾಡೋದಾಗಿರ್ತೈತಿ. ಹಾಗಾಗಿ ಅವ್ನ್ಗೆ ಸ್ವಲ್ಪ ಅಭ್ಯಾಸ ಹೇಳ್ಕೊಡೋಕೆ ನನ್ಗೆ ಟೈಮ್ ಕಮ್ಮಿ ಸಿಕ್ಬಿಡ್ತೈತಿ. ಹಾಗಾಗಿ ಅವ್ನಿಗೆ ಏನು ಹೋಮ್ವರ್ಕ್ ಇರ್ತೈತಿ ಅದನ್ನಷ್ಟು ಮಾಡಿಸಿ ಎಬ್ಬಿಸ್ಬಿಡ್ತೀನಿ. ಮತ್ತು ಆಮೇಲೆ ನಾನೇನು ಎಕ್ಸ್ಟ್ರಾ ಹೇಳ್ಕೊಡಕ್ಕೆ ಹೋಗೋದಿಲ್ಲ. ಇಲ್ಲ ಅಂತಂದ್ರೆ ಅವ್ನಿಗೆ ಎಕ್ಸ್ಟ್ರಾ ಹೇಳ್ಕೊಟ್ಟಿರ್ತೀನಿ ನಾನು, ಹೋಮ್ವರ್ಕದ್ದು ಬಿಟ್ಟು ಬೇರೆ ಅಭ್ಯಾಸನೂ ಹೇಳ್ಕೊಟ್ಟಿರ್ತೀನಿ. ಮತ್ತು ಫ್ರಿಜ್ಜ ನಾನೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಫ್ರಿಜ್ ಆನ್ ಮಾಡಿದ್ದೆ ರೀ. ಯಾಕಂತಂದ್ರೆ ಐಟಮ್ ಎಲ್ಲ ನಾನು ಹೊರಗಿಟ್ಟು ಭಾಳ ಹೊತ್ತಾಗಿತ್ತಲ್ಲ ರೀ. ಹಾಗಾಗಿ ಸ್ವಲ್ಪ ಕೋಲ್ಡ್ ಕಮ್ಮಿ ಆಗ್ತೈತಿ ಅಂತ ಫ್ರಿಜ್ನ ಆನ್ ಮಾಡಿ ಎಲ್ಲ ಐಟಮ್ ಇಟ್ಟು ಕ್ಲೋಸ್ ಮಾಡಿದೆ. ಯಾಕಂತಂದ್ರೆ ನಾವು ವಿಡಿಯೋ ಮಾಡ್ಕೊತನ ಕ್ಲೀನ್ ಮಾಡ್ಕೊಳ್ಳೋದಾಗಲಿ ಕೆಲಸ ಮಾಡ್ಕೊಳ್ಳೋದಾಗಲಿ ಮಾಡ್ತೀವಲ್ಲ ರೀ, ನಮ್ದು ಒನ್ ಅವರ್ ಆಗೋ ಕೆಲಸನ ನಾ ಎರಡು ಅವರ್ ಆಗ್ತೈತಿ ಅಂತಲೇ ಹೇಳ್ಬೋದು. ವಿಡಿಯೋ ಪೂರ ಕವರ್ ಆಗತೈತೋ ಇಲ್ಲೋ, ನಮ್ಮ ವಿಡಿಯೋ ಮಾಡೋದು ಅದ್ರೊಳಗೆ ಬರತೈತೋ ಇಲ್ಲೋ, ಎಷ್ಟು ಕವರ್ ಆಗತೈತಿ ಅನ್ನೋ ಟೆನ್ಷನ್ ಇರ್ತೈತಿ. ಹಾಗಾಗಿ ಆಲ್ಮೋಸ್ಟ್ ನಮ್ಗೆ ಒನ್ ಅವರ್ ಮಾಡೋ ಕೆಲಸ ಎರಡು ಅವರ್ ಆಗ್ತೈತಿ ಅಂತ ಹೇಳ್ಬೋದು. ನೋಡಿರ್ತಿರ್ಬೋದು ಮಾರ್ಕೆಟ್ಲಿಂದ ಏನೇನು ತಂದೆ ಅಂತ ನಿಮಗೆಲ್ಲ ಶೇರ್ ಮಾಡ್ಕೊಳತ್ತೀನಿ. ಸ್ವಲ್ಪ ಸ್ವಲ್ಪ ನಾ ತೋರಿಸಿದೆ ರೀ, ಯಾಕಂದ್ರೆ ಯಾಕೋ ಭಾಳ ಟಯರ್ಡ್ ಆಗತ್ತಿತ್ತು. ಹಾಗಾಗಿ ನಾನು ಅಷ್ಟಕ್ಕಷ್ಟೇ ಯಾವ್ಯಾವ ಐಟಮ್ ತೊಗೊಂಡು ಬಂದೆ ಅಂತ ಶೇರ್ ಮಾಡ್ಕೊಳತ್ತೀನಿ. ಇಲ್ಲೇ ನೋಡ್ತಿರ್ಬೋದು ಸ್ಟೀಲಿನ ಬಟ್ಲ ಅದು ತೊಗೊಂಡು ಬಂದೀನಿ ರೀ. ಹಣ್ಣು ಮತ್ತು ಉಡಿ ತುಂಬಾಕ ಜಂಪರ್ ಪೀಸ್ ಅದು ತೊಗೊಂಡು ಬಂದೀನಿ, ಚುಮ್ಮರಿ ಖಾರ, ಸ್ವೀಟ್ ಮತ್ತು ಮನೆಗೆ ತರಕಾರಿನೂ ತೊಗೊಂಡು ಬಂದಿತ್ತು ರೀ.
ಆಲ್ಮೋಸ್ಟ್ ಎಲ್ಲ ತೊಗೊಂಡು ಬಂದೇನಿ. ಸಿಂಪಲ್ಲಾಗಿ ನಾನು ಏನೇನು ತೊಗೊಂಡು ಬಂದೆ ಅಂತ ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡೇನಿ. ಮತ್ತು ಕ್ಲೀನಿಂಗ್ ಎಲ್ಲ ಯಾವ ರೀತಿ ಇತ್ತು ಅಂತ ನಾನು ನೋಡಿದ್ರೆ, ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ನಾವು ಅಷ್ಟೊಂದೇನು ಗ್ರ್ಯಾಂಡಾಗಿ ಮಾಡೋದಿಲ್ಲ ರೀ, ಸಿಂಪಲ್ಲಾಗಿ ನಾವು ಮಾಡ್ತೀವಿ. ಬ್ಯಾಕ್ ಡೆಕೋರೇಷನ್ ಅದು ಏನು ಜಾಸ್ತಿ ಮಾಡೋದಿಲ್ಲ, ಸಿಂಪಲ್ಲಾಗಿ ನಮ್ಮ ಮನೆ ಪೂರ್ತಿಯಾಗಿ ಮಾಡ್ಕೋತೀವಿ ಅಂತಲೇ ಹೇಳ್ಬೋದು. ಹೊರಗಿನವ್ರಿಗೆ ಒಂದು ಐದು ಮಂದಿಗೆ ನಾನು ಉಡಿ ತುಂಬಕ್ಕೆ ಕರಿತೀನಿ. ನೆಕ್ಸ್ಟ್ ವ್ಲಾಗ್ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡಿದೆ ಅಂತ ಶೇರ್ ಮಾಡ್ಕೋತೀನಿ.
ಇವತ್ತು ಜಾಸ್ತಿನ ಕೆಲಸ ಐತಂತನ ಹೇಳ್ಬೋದು ರೀ ಸ್ವಲ್ಪ, ಯಾಕಂದ್ರೆ ಫ್ರಿಜ್ ಕ್ಲೀನಿಂಗ್ನು ಇತ್ತು, ಮತ್ತು ಅದ್ರೊಳಗೆ ಹಾಸಿಗೆ ಒಗೆದು ಹಾಕೋದು, ಮತ್ತು ನೀರು ಬಂದಿತ್ತು, ನೀರಿಂದ ಮತ್ತು ಮಾರ್ಕೆಟ್ನು ಕೂಡ ನಾನು ಒಂದಿನ ಮುಂಚೆನ ಮಾಡ್ಕೊಂಡು ಬಂದು ಇಟ್ಕೊಂಡು ಬಿಡ್ತೀನಿ ರೀ. ಶುಕ್ರವಾರ ಪೂಜೆ ಅಂದರೆ ಹಿಂದಿನ ದಿನ ಮಾರ್ಕೆಟ್ಗೆ ಹೋದ್ರೆ ಜಗ್ಗ ರಶ್ ಇರ್ತೈತೆ ರೀ. ರಶ್ ಒಳಗೆ ಅಡ್ಡಾಡಿ ನಂಗೆ ತರಕಾರಿ ಆತ, ದೇವ್ರ ಸಾಮಾನು ಆತ ತೊಗೊಂಡು ಬರಕ್ಕೆ ಹೊಂದೋದಿಲ್ಲ. ಹಾಗಾಗಿ ನಾನು ಒಂದಿನ ಮುಂಚೆನ ಹೋಗಿ ಹೂವು ಮತ್ತು ತರಕಾರಿ, ಹಬ್ಬಕ್ಕೆ ಏನೇನು ಸಾಮಾನು ಬೇಕಲ್ಲ ಎಲ್ಲ ತೊಗೊಂಡು ಬಂದುಬಿಡ್ತೀನಿ ರೀ. ಹಾಗಾಗಿ ಸ್ವಲ್ಪ ಮಾರ್ಕೆಟ್ನು ಹೋಗಿ ಗದ್ದಲದೊಳಗೆ ಅಂದರೂ ಒಂದಿನ ಮುಂಚೆ ಹೋದ್ರೂ ರಶ್ ಭಾಳ ಇತ್ತು, ತೊಗೊಂಡು ಬಂದೀನಿ. ಇವತ್ತಂತೂ ಕೆಲಸ ಮಾಡಿ ಭಾಳ ಟಯರ್ಡ್ ಆಗೈತೆ ರೀ. ಮಲ್ಕೊಂಡ್ರೆ ಸಾಕಪ್ಪ ಅನ್ಸಾತೈತಿ. ಆದರೆ ಇನ್ನೂ ಕೆಲಸ ಐತಿ, ಸ್ವಲ್ಪ ತರಕಾರಿನೆಲ್ಲ ತೆಗೆದಿಟ್ಕೋಬೇಕ್ರಿ. ಫ್ರಿಜ್ ಕ್ಲೀನ್ ಮಾಡ್ಕೊಂಡೆ ಅಲ್ಲ, ಸ್ವಲ್ಪ ತರಕಾರಿನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಟೆನ್ಷನ್ ಇರೋದಿಲ್ಲ. ಮತ್ತು ನಾಳೆ ದಿನ ಗ್ಯಾಪ್ ಐತಿ, ಇದ್ದಿದ್ದನ್ನ ಕೆಲಸ ನಾನು ನಿಧಾನವಾಗಿ ಮಾಡ್ಕೋತೀನಿ ರೀ. ಇವತ್ತಿನ ವ್ಲಾಗ್ ಅಂತೂ ಕ್ಲೀನಿಂಗಿಂದೊಳಗೆ ಹೋತಂತ ನಾನು ಅನ್ಕೋತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇದ್ದಿದ್ದನ್ನು ಅಡ್ಗೆ ಸ್ವಲ್ಪ ಬಿಸಿ ಮಾಡಿಕೊಂಡು ಊಟ ಮಾಡ್ಕೊಂಡು ಬಿಡ್ತೀನಿ. ಫುಲ್ ಅಂದ್ರೆ ಫುಲ್ ಟಯರ್ಡ್ ಆಗಿಬಿಟ್ಟೈತಿ. ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತು ನಾನು ನಿಮ್ಗೆ ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ನಾನು ನಿಮ್ಗೆ ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. Thank you for watching.